Shivarajkumar ನಟನೆಯ ಭೈರತಿ ರಣಗಲ್ ಸಿನಿಮಾ kannada ಚಿತ್ರರಂಗಕ್ಕೆ ಹೊಸ ಹರುಷವನ್ನು ತಂದುಕೊಟ್ಟಿದೆ. ಕಳೆದ ಎರಡು ವರ್ಷಗಳಿಂದ ಒಂದೊಳ್ಳೆ ಸಿನಿಮಾಗಾಗಿ ಕಾಯುತ್ತಿದ್ದ ಸಿನಿಪ್ರಿಯರ ಮುಖದಲ್ಲಿ ಮಂದಹಾಸ ಮೂಡಿದೆ. ಅದರಲ್ಲೂ ಮಫ್ತಿಯಲ್ಲಿ shivannaನನ್ನು ಮೆಚ್ಚಿಕೊಂಡಿದ್ದ ಅಭಿಮಾನಿಗಳಿಗೆ ಮತ್ತದೇ ಲುಕ್ಕಿನಲ್ಲಿ ನೋಡುವ ಆಸೆನೂ ಈಡೇರಿದೆ. ಸದ್ಯ kannada ಚಿತ್ರರಂಗಕ್ಕೆ ಒಂದರ ಹಿಂದೊಂದು ಒಳ್ಳೆಯ ಸಿನಿಮಾಗಳು ಸಿಕ್ಕಿವೆ. ರೋರಿಂಗ್ ಸ್ಟಾರ್ ಶ್ರೀಮುರಳಿ ನಟನೆಯ ಬಘೀರ kannada ಚಿತ್ರರಂಗಕ್ಕೆ ಹೊಸ ಪ್ರಯತ್ನ ಆಗಿತ್ತು. ಈ ಸಿನಿಮಾ ನೋಡಿದ ಪ್ರೇಕ್ಷಕರು ಒಳ್ಳೆಯ ರೆಸ್ಪಾನ್ಸ್ ಕೂಡ ಕೊಟ್ಟಿದ್ದರು. ಅದೇ ರೀತಿ ಭೈರತಿ ರಣಗಲ್ ಸಿನಿಮಾ ನೋಡುವ ಅವಕಾಶ ಕೂಡ ಪ್ರೇಕ್ಷಕರಿಗೆ ಸಿಕ್ಕಿದೆ. ಈ ಮೂಲಕ ವರ್ಷದ ಕೊನೆಯಲ್ಲಿ kannada ಚಿತ್ರರಂಗ ಕೂಡ ನಿಧಾನವಾಗಿ ಚೇತರಿಸಿಕೊಳ್ಳುತ್ತಿದೆ. ಇನ್ನು ಬಾಕ್ಸ್ ಆಫೀಸ್ ವಿಚಾರಕ್ಕೆ ಬರುವುದಾದರೆ ಭೈರತಿ ರಣಗಲ್ ಸಿನಿಮಾಗೆ ಮೊದಲನೇ ದಿನ ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿತ್ತು. ಸಿನಿಮಾ ನೋಡಿದ ಪ್ರೇಕ್ಷಕರು ಕೂಡ ಭೈರತಿ ರಣಗಲ್ ಸಿನಿಮಾ ಮೆಚ್ಚಿಕೊಂಡಾಡಿದ್ದರು. ಅದು ಎರಡನೇ ದಿನಕ್ಕೂ ಹಾಗೆ ಮುಂದುವರೆದಿದೆ. ಹಾಗಿದ್ದರೆ shivanna ನಟಿಸಿದ ಭೈರತಿ ರಣಗಲ್ ಸಿನಿಮಾ ಮೂರು ದಿನದಲ್ಲಿ ಎಷ್ಟು collection ಮಾಡಿದೆ ನೋಡ್ತಾ ಹೋಗೋಣ. shivanna ಕದರ್ಗೆ ಮತ್ತೆ ಸಿನಿಪ್ರಿಯರು ಕಳೆದು ಹೋಗಿದ್ದಾರೆ. shivanna ಹಾಗೂ ನರ್ತನ್ ಕಾಂಬಿನೇಷನ್ ವರ್ಕ್ ಆಗಿದೆ. ಸೆಂಚುರಿ ಸ್ಟಾರ್ ಅನ್ನು ತೆರೆ ಮೇಲೆ ಬಿಂಬಿಸಿದ ರೀತಿಗೆ ಅಭಿಮಾನಿಗಳು ಶಿಳ್ಳೆಗಳನ್ನು ಹಾಕುತ್ತಿದ್ದಾರೆ. ಹೀಗಾಗಿ ಎರಡನೇ ದಿನವೂ ಥಿಯೇಟರ್ಗೆ ನುಗ್ಗಿ ಸಿನಿಮಾವನ್ನು ನೋಡಿದ ಜನ ಮೂರನೇ ದಿನವೂ ಕೂಡ ಅದೇ ರೀತಿ ಸಿನಿಮಾವನ್ನು ನೋಡಿದ್ದಾರೆ. ಮೊದಲನೇ ದಿನ ಭೈರತಿ ರಣಗಲ್ ಸಿನಿಮಾ ಎರಡು ಕೋಟಿಯಿಂದ ಎರಡೂವರೆ ಕೋಟಿವರೆಗೂ collection ಮಾಡಿದರೆ, ಎರಡನೇ ದಿನ ಈ ಸಿನಿಮಾ ಮೂರು ಕೋಟಿಯಿಂದ ಮೂರುವರೆ ಕೋಟಿವರೆಗೂ collection ಮಾಡಿದೆ. ಇನ್ನು ಮೂರನೇ ದಿನ ಭೈರತಿ ರಣಗಲ್ ಸಿನಿಮಾ ಮೂರುವರೆ ಕೋಟಿಯಿಂದ ನಾಲ್ಕು ಕೋಟಿಯವರೆಗೂ collection ಮಾಡಿದೆ. ಒಟ್ಟಾರೆ ಮೂರು ದಿನದ collection ಒಂಬತ್ತರಿಂದ ಹತ್ತು ಕೋಟಿಯವರೆಗೂ ಬಾಕ್ಸ್ ಆಫೀಸ್ನಲ್ಲಿ collection ಮಾಡಿದೆ. shivannaನ ಮಫ್ತಿ ಮ್ಯಾನರಿಸಂಗೆ ಮತ್ತೆ ಪ್ರೇಕ್ಷಕರಿಂದ ಜೈ ಸಿಕ್ಕಿದೆ. bengaluru, ಮೈಸೂರು, ತುಮಕೂರು, ಶಿವಮೊಗ್ಗ, ಕುಂದಾಪುರ, ಮಣಿಪಾಲ್ ಹಾಗೂ ರಾಯಚೂರಿನಲ್ಲಿ ಈ ಸಿನಿಮಾಗೆ ಸಖತ್ ರೆಸ್ಪಾನ್ಸ್ ಸಿಕ್ಕಿದೆ. ಹಬ್ಬದ ರಜೆಯಲ್ಲಿ ಭೈರತಿ ರಣಗಲ್ ಸಿನಿಮಾ ರಿಲೀಸ್ ಆಗದೆ ಹೋದರೂ ಒಳ್ಳೆಯ collection ಮಾತ್ರ ಮಾಡಿದೆ. ಅಂದ ಹಾಗೆ ಸೋಮವಾರ ಕೂಡ ಸರ್ಕಾರಿ ರಜೆ ಆಗಿರೋದ್ರಿಂದ ಈ ಸಿನಿಮಾಗೆ ಅಡ್ವಾಂಟೇಜ್ ಅಂತಾನೆ ಹೇಳಬಹುದು. ಭೈರತಿ ರಣಗಲ್ ಸಿನಿಮಾ ಕೇವಲ ಬುಕ್ ಮೈ ಶೋ ಇಂದನೇ ಭರ್ಜರಿಯಾಗಿ ಸದ್ದು ಮಾಡ್ತಾ ಇದೆ. ಫಸ್ಟ್ ಡೇ ಬುಕ್ ಮೈ ಶೋನಲ್ಲಿ ಭೈರತಿ ರಣಗಲ್ ಸಿನಿಮಾ ಹತ್ತತ್ರ ನಲವತ್ತೇಳು ಸಾವಿರ ಟಿಕೆಟನ್ನು ಆನ್ಲೈನ್ ಬುಕ್ಕಿಂಗ್ ಮಾಡಿದ್ದಾರೆ. ಅದೇ ರೀತಿ ಎರಡನೇ ದಿನ ಐವತ್ತೊಂಬತ್ತು ಸಾವಿರ ಟಿಕೆಟನ್ನು ಸೋಲ್ಡ್ ಔಟ್ ಆಗಿದ್ದಾವೆ. ಇನ್ನು ಮೂರನೇ ದಿನ ಸಂಡೇ ಅರವತ್ತೆಂಟು ಸಾವಿರ ಟಿಕೆಟ್ಗಳು ಕೇವಲ ಬುಕ್ ಮೈ ಶೋಯಿಂದ ಸೋಲ್ಡ್ ಔಟ್ ಆಗಿದ್ದಾವೆ. ಇನ್ನು ಭೈರತಿ ರಣಗಲ್ ಸಿನಿಮಾ ಮೊದಲ ದಿನ ಸಿಕ್ಕಿದ ರೆಸ್ಪಾನ್ಸ್ ಸಿನಿಮಾ ಮಂದಿಗೆ ಕಿಕ್ ಕೊಟ್ಟಿದೆ. ಸಿನಿಮಾ ಶುರುವಾದ ಆರಂಭದಲ್ಲಿ ಈ ಸಿನಿಮಾವನ್ನು telugu ಹಾಗೂ ತಮಿಳಲ್ಲಿ ರಿಲೀಸ್ ಮಾಡುವುದಾಗಿ ಹೇಳಲಾಗಿತ್ತು. ಆದರೆ kannada ಮಾತ್ರ ರಿಲೀಸ್ ಆಗಿತ್ತು. ಈಗ ಭೈರತಿ ರಣಗಲ್ ಸಿಕ್ಕಿರುವ ರೆಸ್ಪಾನ್ಸ್ಗೆ ಮನಗಂಡು ತೆಲುಗಿನಲ್ಲಿ ರಿಲೀಸ್ ಮಾಡುವುದಕ್ಕೆ ಅಲ್ಲಿನ ವಿತರಕರು ಮುಂದಾಗಿದ್ದಾರೆ.